ಒಳ್ಳೆ ಮೋಟಿವೇಶನ್. ಒಂದು ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಡೈರಿ ಸಮಾರಂಭ.
ಇವತ್ತು ಬೆಂಗಳೂರು ಜಲಮಂಡಳಿಯ ಅಭಿಯಂತರ ಸಂಘದ ಪರವಾಗಿ ಇವತ್ತು ತಾಂತ್ರಿಕ ದಿನಚರಿಯನ್ನು ಬಿಡುಗಡೆ ಮಾಡಲಾಗಿದೆ. 2024ನೇ ವರ್ಷ. ಈ ಒಂದು ವರ್ಷದಲ್ಲಿ ನಮ್ಮೆಲ್ಲ ಅಭಿಯಂತರನ್ನು ಕರೆಸಿ ಒಂದು ಸಭೆಯನ್ನು ಮಾಡಲಾಗಿತ್ತು. ವಿಶೇಷವಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ ಒಳ್ಳೆಯ ಗುಣಮಟ್ಟದ ಸೇವೆಯನ್ನು ಕೊಡಬೇಕಂತ ಹೇಳಿ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅವರ ಒಂದು ಮಾರ್ಗದರ್ಶನ ಮೇರೆಗೆ ನಾವು ಖಂಡಿತ ಬೆಂಗಳೂರು ಜಲಮಂಡಳಿ ವತಿಯಿಂದ ಒಳ್ಳೆಯ ಸೇವೆಯನ್ನು ಒದಗಿಸ್ತೀವಿ.